ವೀಕ್ಷಕರ, ನಾಡಹಬ್ಬ ಎಂದೇ ಫೇಮಸ್ ಆಗಿರುವಂತಹ ಮೈಸೂರು ದಸರಾದಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ರೆ, ಇತ್ತ ರಾತ್ರಿಯಷ್ಟೇ ಮಲಗಿದ್ದ ಬಾಲಕಿ ಬೆಳಗ್ಗೆ ಆಗುವಷ್ಟರಲ್ಲಿ ಇರಲಿಲ್ಲ ಅಂತಂದ್ರೆ ನೀವೇ ತಿಳ್ಕೊಳ್ಳಿ ನಮ್ಮ ಜನರು ಎಷ್ಟರ ಮಟ್ಟಿಗೆ ನೀಚ ಕೃತ್ಯವನ್ನ ನಡೆಸಿದ್ದಾರೆ ಅಂತ. ನಾಡಹಬ್ಬ ದಸರಾದಲ್ಲಿ ವಸ್ತು ಪ್ರದರ್ಶನದ ಬಳಿ ನಡೆದ ಕೊಲೆ ಸ್ಥಳದಲ್ಲೇ ಬಾಲಕಿಯೊಬ್ಬಳ ಶವ ಕೂಡ ಪತ್ತೆಯಾಗಿದೆ. ಮೈಸೂರಿನ ವಸ್ತು ಪ್ರದರ್ಶನ ಆವರಣ ಸಮೀಪ ಮೊನ್ನೆ ನಡೆದಿದ್ದ ಕ್ಯಾತಮಾರನಹಳ್ಳಿ ವೆಂಕಟೇಶ್ ಮರ್ಡರ್ ಆದ ಸ್ಥಳದಲ್ಲೇ 13ರಿಂದ 14 ವರ್ಷದ ಬಾಲಕಿಯ ಶವ ಕೂಡ ಪತ್ತೆಯಾಗಿರುವಂಥದ್ದು. ಅಪರಿಚಿತ ಬಾಲಕಿಯ ಶವ ಪತ್ತೆಯಿಂದ ಸ್ಥಳೀಯರು ಬೆಚ್ಚಿ ಬಿದ್ದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ವೀಕ್ಷಕರೇ, ದಸರಾ ಮಹೋತ್ಸವದಲ್ಲಿ ಬಲೂನ್ ಮಾರಾಟ ಮಾಡಲು ಕಲಬುರಗಿಯಿಂದ ಬಂದಿರುವ ಕುಟುಂಬದ ಜೊತೆ ಬಾಲಕಿ ಬಂದಿದ್ದಾಳೆ. ಬಾಲಕಿಯ ಸಾವಿನ ಬಗ್ಗೆ ಹಲವಾರು ಅನುಮಾನಗಳನ್ನ ಕೂಡ ಹುಟ್ಟುಹಾಕಿತ್ತು. ಮೇಲ್ನೋಟಕ್ಕೆ ಅತ್ಯಾಚಾರವೆಸಗಿ ಕೊಲೆ ಮಾಡಿರುವ ಶಂಕೆ ಕೂಡ ಇಲ್ಲಿ ವ್ಯಕ್ತವಾಗಿತ್ತು. ಆದರೆ ಖ್ಯಾತ ಮಾರನಹಳ್ಳಿ ಕಾರ್ತಿಕ್ನ ಗುರು ವೆಂಕಟೇಶ್ ಎಂಬಾತನ ಮರ್ಡರ್ ಕೂಡ ಇದೇ ಸ್ಥಳದಲ್ಲಿ ನಡೆದಿತ್ತು. ಇದೀಗ ಇದೇ ಸ್ಥಳದಲ್ಲಿ ಬಾಲಕಿ ಶವ ಕೂಡ ದೊರೆತು ಆತಂಕ ಮತ್ತಷ್ಟು ಹೆಚ್ಚು ಮಾಡಿದೆ. ಇನ್ನೂ ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್, ಡಿಸಿಪಿಗಳಾದ ಬಿಂದುಮಣಿ ಹಾಗೂ ಸುಂದರ್ರಾಜ್ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದು, ಶ್ವಾನದಳ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ತಂದೆ ತಾಯಿ ಜೊತೆ ರಾತ್ರಿ ಮಲಗಿದ್ದ ಬಾಲಕಿ ಬೆಳಗ್ಗೆ 5 ಗಂಟೆಗೆ ಎಚ್ಚರವಾದಾಗ ತಂದೆ ತಾಯಿಯ ಪಕ್ಕದಲ್ಲಿ ಮಗು ಇರಲಿಲ್ವಂತೆ. ಶೌಚಕ್ಕೆ ಇದ್ದ ಜಾಗದಲ್ಲಿ ಮಗು ಸತ್ತು ಬಿದ್ದಿದೆ. ವೀಕ್ಷಕರೇ, ಮಗು ಧರಿಸಿದ್ದ ಬಟ್ಟೆ ಅಸ್ತವ್ಯಸ್ತವಾಗಿತ್ತು. ಮಗು ಸಾವಿಗೆ ಕಾರಣ ಗೊತ್ತಿಲ್ಲ, ಆದ್ರೆ ನಮಗೆ ನ್ಯಾಯ ಬೇಕು ಎಂದು ಮಗುವಿನ ಚಿಕ್ಕಪ್ಪ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಪೊಲೀಸರು ಆರೋಪಿಗೆ ಬಲೆ ಬೀಸಿದ್ದಾರೆ. ಬಲೆ ಬೀಸಿದ ಬೆನ್ನಲ್ಲೇ ಆರೋಪಿಯನ್ನ ಬಂಧಿಸಿದ್ದಾರೆ. ಶಂಕಿತ ಆರೋಪಿ ಕಾರ್ತಿಕ್ನನ್ನ ಸಿದ್ದಲಿಂಗಪುರಕ್ಕೆ ಕರೆದುಕೊಂಡು ಹೋಗಿ ವಾಪಸ್ ಬರುವಾಗ ಮೇಟಗಳ್ಳಿ ಬಳಿ ಆತ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದು, ಪೊಲೀಸರು ಆತನ ಬಲಗಾಲಿಗೆ ಗುಂಡು ಹಾರಿಸಿದ್ದಾರೆ. ಇನ್ನು ಪೊಲೀಸರ ಕಾರ್ಯಾಚರಣೆ ಹೇಗಿತ್ತು ಅಂತಂದ್ರೆ, ಪೊಲೀಸರು ಪ್ರಕರಣ ನಡೆದ ಸ್ಥಳದಲ್ಲಿನ ಸಿಸಿಟಿವಿ ಕ್ಯಾಮೆರಾ ದೃಶ್ಯಗಳನ್ನ ಆಧರಿಸಿ ಕಾರ್ತಿಕ್ ಬೆನ್ನನ್ನ ಹತ್ತಿದ್ದಾರೆ. ಕೊಳ್ಳೇಗಾಲದಲ್ಲಿ ಆರೋಪಿಯನ್ನ ವಶಕ್ಕೆ ಪಡೆಯಲಾಗಿತ್ತು. ಮೈಸೂರಿನಲ್ಲಿ ವಿಚಾರಣೆ ಕೂಡ ನಡೆಸಿ ಸಿದ್ದಲಿಂಗಪುರದ ಆತನ ಮನೆಗೆ ಕರೆದುಕೊಂಡು ಹೋಗಿದ್ದು, ವಾಪಸ್ ಬರುವಾಗ ಮೆಟಗಳ್ಳಿ ಬಳಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ಆರೋಪಿಗೆ ಆತನ ಬಲಗಾಲಿನ ತೊಡೆಗೆ ಗುಂಡು ಹಾರಿಸಲಾಗಿದೆ. ಆತನನ್ನ ಕೇರ್ ಆಸ್ಪತ್ರೆ ಕೂಡ ಸೇರಿಸಲಾಗಿದೆ. ಇದರಲ್ಲಿ ಇಬ್ಬರು ಪೊಲೀಸರಿಗೂ ಕೂಡ ಗಾಯವಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ವೀಕ್ಷಕರೇ, ಏನೇ ಹೇಳಿ ವೀಕ್ಷಕರೇ, ಬಾಳಿ ಬದುಕಬೇಕಿದ್ದ ಚಿಕ್ಕ ಕಂದಮ್ಮ ಒಬ್ಬ ಕಾಮ ಪಿಶಾಚಿಯ ಬಾಯಿಗೆ ಬಲಿಯಾಗಿದ್ದು, ಪೊಲೀಸರು ಈಗಾಗಲೇ ಆ ನೀಚನನ್ನ ಬಂಧಿಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಕಾಲಿಗೆ ಗುಂಡು ಹಾಕಿದ್ದಾರೆ. ಆದರೆ ಹೋದ ಜೀವ ಮತ್ತೆ ಬರಲ್ಲ ಬಿಡಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ.